ಹಾಯ್ ಹಲೋ ಫ್ರೆಂಡ್ಸ್ ವೆಲ್ಕಮ್ ಟು ಎಂ ಪಿ ಕುಕಿಂಗ್ ಚಾನಲ್ ಇವತ್ತು ನಾನು ಫಸ್ಟ್ ಟೈಮ್ ಒಂದು ಲೆಂತಿ ವ್ಲಾಗ್ ಮಾಡ್ತಾ ಇದ್ದೀನಿ ಸೊ ನಿಮಗೆಲ್ಲ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ ಸೊ ನೋಡಿ ಇವಾಗ ಪ್ರೇಕ್ಷ ರೆಡಿಯಾಗಿ ಅಲ್ಲೇ ಹೊರಟಿದ್ದಾರೆ ನಾವು ಹೋಗ್ತಿರೋದು ಇವತ್ತು ನಮ್ಮ ಏರಿಯಾದ ಪಕ್ಕದ ಏರಿಯಾ ಸುಂದರ್ ನಗರ್ ಅಂತ ಸೊ ಆ ಗಾರ್ಡನ್ಗೆ ಹೋಗ್ತಿರೋದು ನಮ್ಮ ಏರಿಯಾದಲ್ಲಿ ಇದೆ ಸೊ ನಾನು ಫಸ್ಟ್ ಬ್ಲಾಗೆ ನಮ್ಮ ಏರಿಯಾದ ಗಾರ್ಡನ್ ಮಾಡಿರೋದು ಸೊ ಅದರಲ್ಲಿ ನೀವು ನೋಡಿಲ್ಲ ಅಂತ ಮಾಡಿ ನೋಡಿ ಚಲೋ तो नोड़ी गए सीज़े सुंदर नगर उस गार्डन में, तो एंट्री आता है हाय, हाँ, मियां आए कर, आए कर, हाय, प्रेक्षु आए कर, इधर देख, ए प्रेक्षु, प्रेक्षु इधर देख, वो नहीं देखी, चलो मियां जल्दी ಚಲೋ ಇಲ್ಲೆಲ್ಲ ಜಾಸ್ತಿ ಮರಗಳು ಇರೋದು ಸೊ ಆದರೂ ತುಂಬಾ ಚೆನ್ನಾಗಿತ್ತು ಗಾರ್ಡನ್ ಮಕ್ಕಳಿಗೆ ಆಟ ಎಲ್ಲ ಚೆನ್ನಾಗಿತ್ತು प्रेक्षक क्यूं क्यों रिमट हो गया प्रेक्ष क्या हुआ हाँ, आधा घंटे हो गया आप पकड़ो वानी मिचा हम प्रेक्षक मांगितो र इतक क्षणाने करको बंद नाला सो ಅದಕ್ಕೆ ಸ್ವಲ್ಪ ಸೈಲೆಂಟ್ ಆಗಿದೆ ಮિયાન इधर देख ಫೋಟೋ ಅಚ್ಚ ಸೆ ಆತ ಇದೆ دیکھ ಮિયાન ಯಾ ಯಾ ಪ್ರೇಕ್ಷು ಪ್ರೇಕ್ಷು ಬೈ ಚಲೋ ಬೈ अरे मेरा मेरा बात चलो, चलो। नहीं सुनेगी ज्यादा मस्ती मत करना दो दो जन पकड़ के कैसा जा। <laughs> ಹಾಗೆ ಹೋಗ್ತಾ ಇರ್ಬೇಕಾದ್ರೆ ಮನೆ ಪಕ್ಕದ ಮನೆ ಹುಡುಗಿರೆಲ್ಲ ಸಿಕ್ಕಿದ್ರು ಸೊ ಅಲ್ಲೆಲ್ಲ ಪ್ರೇಕ್ಷ ಮತ್ತೆ ಮಿಹಾನ್ನ ಎಲ್ಲ ಮಾತಾಡ್ತಾರೆ ಸೊ ಅವರು ಸಿಕ್ಕಿದ್ರಲ್ವಾ ಆಯ್ಕರ್ ಆಯ್ಕರ್ ಹಾಯ್ ಪ್ರೇಕ್ಷ ಆಯ್ಕರು ಮಿಯಾನ್ ಆಯ್ಕರು ಸ್ಲೈಡ್ ಮೇಲಿಂದ ಅವ್ರೆ ಪಾಪು ನಿಟ್ಕೊಂಡು ಇಳಿದ್ರೋ ಗೊತ್ತಿಲ್ಲ ಬಟ್ ನನ್ಗಂತೂ ಒಬ್ಳೆ ಬರೋಕೆ ಹೆದರಿಕೆ ಆಗ್ತಾ ಇತ್ತು

नाम प्रेक्षकंतु फुल साइलेंट ಆಗ ಹೋಗ್ಬಿಟ್ಟಿತ್ತು ಯಾಕೋ ಗೊತ್ತಿಲ್ಲ. ಏನು ಮಾಡ್ಲಿ? ಏನು ಹೇಳೋದು? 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 ಏನು ಹೇಳೋ ಹಾತಿ ಹಾತಿ ಸೊ ಇಷ್ಟೊತ್ತು ಗಾರ್ಡನ್ ಸುತ್ತಿದಾಯ್ತು ಸೊ ಇವಾಗ ಮಕ್ಳಿಗೆ ಆಟಾಡೋಕೆ ಸಿಕ್ತು ಆನೆ ಮತ್ತೆ ಸ್ಲೈಡ್ಸ್ ಮತ್ತೆ ಜೋಕಾಲಿ ಇಲ್ಲಿ ಪಾನಿಪುರಿ ಸೇವ್ ಪುರಿ ಮತ್ತೆ ಬೇಲ್ಪುರಿ ಆಮೇಲೆ ಗೋಬಿ ಮಂಚೂರಿ ನೋಡಿ ನಮ್ಮ ಪ್ರೇಕ್ಷಕ ಇವಾಗ ಸ್ವಲ್ಪ ಜೋಶ್ ಬಂತು ಅದನ್ನು ಇದ್ದಾರಾ ಇದಾರದೇ ಕಾರ್ತಿಕ್ हाथी तो जा तो जा। जागा किधर है आ विराज आए विराज एक बार देखो प्रेक्षक को जागा अच्छा ये भी चलो इधर से चलो ಆಕ್ಚುಲಿ ಇದು ಗುಹೆ ತರ ಇದೆ ಸೊ ಅದಕ್ಕೆ ಎರಡು ಮಕ್ಳು ಸಣ್ಣ ಮಕ್ಕಳು ಹೆದ್ರಿಕೊಂಡು ಹೋಗ್ಲಿಲ್ಲ ಸೊ ನೋಡಿ ಇಲ್ಲಿಂದ ಹೋಗ್ಬೇಕು ಇಲ್ಲಿಂದ ಹೋಗ್ಬಿಟ್ಟು ಅಲ್ಲಿ ಮುಂದೆ ಗಾಯ ಹತ್ರ ಬರುತ್ತೆ ಸೊ ಇದುಕ್ಕೆ ಹೋಗೋಕೆ ಎರಡು ಹೆದ್ರಿಕಂಡು ಐಸ್ ಹಾಯ್ ಕಿಸ್ಕಾ ವಿರಾಜ್ ಕಾ ಆ ರುಕ್ಕೋ ವಿರಾಜ್ ಆ ಅಜವಾ ಅಲ್ಲ ಎದುರ್ಕೊಂಡ್ರಲ್ಲ ಅನ್ಬಿಟ್ಟು ಇಲ್ಲಿ ಮೇಲ್ಗಡೆ ಕೂರ್ಸೋಕ ಫೋಟೋ ತೆಗೆಯಕೋದು ಅದಕ್ಕೋ ನೋಗ್ಲೇ ಅಡ್ಕೊಂಡಾ डर ವಿರಾಜ್ ಕಸತ್ ಬೈತೋ ಜಾ नको। आजा प्रेक्षु प्रेक्षु बैठेगी चलो हाँ देखती में। बाद में हम प्रेक्ष सुमने कुछ को तू सो देरे मुर फोटो क्लिक मार दे अरे मैं किधर सर अच्छा। हाँ जा मियां, तू भी जा मामा मामा पकड़ो जा, जा, जा मू तू प्रेक्ष्ट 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 जा ये क्या है ये राउंड वाला है, का है। वा। अच्छा ठीक वा। है इधर स्लाइड स्लाइड्स है ना चलो इधर से इधर चढ़ना है प्रेक्षो आ जाए थी अच्छा आजा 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 जल्दी अट्ठी स्टीस स्लाइड्स ना रहा आड़ली एंड बट तू ये करे कर को बंद ना तो कोई एक पकड़ के चढ़ने से हाँ तू तो भी जा अभी अभी देखो दीदी कैसे चलते नाम प्रेक शो चलो बरोबर वो सोल पैदरी खोड़ी तो बट आमेले आधे अम्मा अम्मा आन कोण आधे बंतो

ಸೊ ಇವರೆಲ್ಲಾ ಆಟ ಆಡಾದ್ಮೇಲೆ ಇವಾಗ ಗಾರ್ಡನ್ ಇಂದ ಹೊರಟು ಸೊ ನೋಡಿ ಇವಾಗ ಗಾರ್ಡನ್ ಲಾಸ್ಟ್ ಗೇಟ್ ಇದು ಗಾರ್ಡನ್ ಇಂದ ಹೊರಟು ಅದೇ ಪಕ್ಕದಲ್ಲಿ ದೇವಸ್ಥಾನ ಇತ್ತು ಸೊ ಅಲ್ಗೊಂದ್ಸಲ ಪಕ್ಕದಲ್ಲಿ ಇತ್ತಲ್ವಾ ಅಂದ್ಬಿಟ್ಟು ಹೋದ್ವಿ ಸೊ ಇದು ನೋಡಿ ದುರ್ಗಾ ಇದು ದುರ್ಗಾ ಮಾತಾ ದೇವಸ್ಥಾನ ಈ ಮುಂಬೈನಲ್ಲಿ ಏನ್ ಅಂದ್ರೆ ದೇವಸ್ಥಾನಗಳಲ್ಲಿ ಊರು ಕಡೆ ಏನಂದರೆ ಪ್ರಸಾದ ಥರ ಅವಲಕ್ಕಿ ಚರ್ಪು ಅಥವಾ ಕಡಲೆಪುರಿ ಚರ್ಪು ಅಥವಾ ಏನಾದರೂ ಸರಿ ಚರುಪು ಅಂತ ಇರುತ್ತೆ ಬಟ್ ಇದು ಯಾವುದೇ ಹೋಗ್ಲಿ ಆಲ್ಮೋಸ್ಟ್ ಜಾಸ್ತಿ ಎಲ್ಲರೂ ಕಡಲೆ ಬೀಜ ಸುಣ್ಕಲ್ ಮತ್ತು ಸಣ್ಣ ಕಲ್ಸಕ್ಕೆ ಬರುತ್ತಲ್ಲ ಸೊ ಅದನ್ನು ಮೂರನ್ನು ಮಿಕ್ಸ್ ಮಾಡಿಬಿಟ್ಟು ಆಲ್ಮೋಸ್ಟ್ ಎಲ್ಲ ದೇವಸ್ಥಾನದಲ್ಲೂ ಅದನ್ನೇ ಪ್ರಸಾದ ಅಂತ ಕೊಡ್ತಾರೆ ಸೊ ಇಲ್ಲೂ ಅದನ್ನೇ ಕೊಡ್ತಿದ್ದಾರೆ ನೋಡಿ ಇದು ದುರ್ಗಾ ಮಾ ನಾವು ಹೋಗಿದ್ದು ಸಂಜೆ ಆರೂವರೆ ಆಗಿರೋದ್ರಿಂದ ಸೊ ಜನ ಜಾಸ್ತಿ ಇರ್ಲಿಲ್ಲ ಸೊ ನೋಡಿ ಎಷ್ಟು ಪೀಸ್ಫುಲ್ ಆಗಿದೆ ದೇವಸ್ಥಾನ ತುಂಬಾ ಸೈಲೆಂಟ್ ಆಗಿತ್ತು ಮತ್ತೆ ಜನ ಜಾಸ್ತಿ ಇರ್ಲಿಲ್ಲ ಸೊ ಅದಕ್ಕಾಗಿ ವಿಡಿಯೋ ಮಾಡ್ಲಿಕ್ಕೆ ಬಿಡ್ತಾರ ಇಲ್ವೋ ಅನ್ಕೊಂಡು ಹೋದ್ವಿ ಬಟ್ ಏನು ಅನ್ಲಿಲ್ಲ ಕಾರ್ಪೆಟ್ ಮಜಾ ಅಂದ್ರ मियाँ डांस कर मियाँ डांस करो डांस करो देखो एक्चुअली डांस करे डांस करो घूम के घूम के ताक गए मियाँ ಅಭಿ ಅಚ್ಚಾಸ ಕೇಳ್ತ ಗರ್ದಿ ಚಲೋ ದೇವಸ್ಥಾನ ಎಲ್ಲ ನೋಡಿದ್ಮೇಲೆ ಸೊ ಒಂದ್ ಐದ್ ನಿಮಿಷ ಕೂತ್ಕೊಳ್ಳೋಣ ಅಂದ್ಬಿಟ್ಟು ಕುತ್ಕೊಂಡಿದ್ವು ಸೊ ಅಲ್ಲಿ ಮಕ್ಕಳು ಕೂಡ ಆಟ ಇವಾಗ ನೋಡಿ ಒಂದು ಐದು ಐದ್ ನಿಮಿಷ ಆಯಿತು ಕುತ್ಕೊಂಡು ಸಹ ಇವಾಗ ಓಡುತ್ತಾ ಇದ್ವಿ ಮನೆಗೆ ಇದು ನಾವು ಹೋಗೋ ರೋಡು ಬಟ್ ಇದು ಹೈವೇ ರೋಡ್ ಏನಲ್ಲ ಬಟ್ ಆದ್ರೆ ಸಖತ್ ಗಾಡಿಗಳೆಲ್ಲ ಹೋಗ್ತಾ ಇದ್ದು ಮಾಲೂಮಿ ಹಾ ನೋಡಿದ್ರಲ್ಲ ಫ್ರೆಂಡ್ಸ್ ಇವತ್ತಿನ ಗಾರ್ಡನ್ ಬ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಥ್ಯಾಂಕ್ ಯು ಫಾರ್ ವಾಚಿಂಗ್